ಮೌನೇಶ್ವರರ ವಚನಗಳ ಚಿಂತನ ಮಂಥನ ಕಾರ್ಯಕ್ರಮ. ಆಳಂದ ಪಟ್ಟಣದ ಮಾಜಿ ಸೈನಿಕ ಸಿದ್ದಲಿಂಗ ಸುತಾರ್ ಅವರ ಮನೆಯಲ್ಲಿ ಆಯೋಜಿಸಿದ ಮನೆ ಮನಗಳಲ್ಲಿ ಮೌನೇಶ್ವರರ ವಚನಗಳ ಚಿಂತನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಫಜಲ್ಪುರದ ಮೂರಜಾವಧೀಶ್ವರ ಮಠದ ಪೀಠಾಧಿಪತಿ ಬ್ರಹ್ಮಾನಂದ ಸ್ವಾಮೀಜಿಗಳು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಅಪ್ಪಾಸಾಹೇಬ್ ತೀರ್ಥೆ, ಶಿವಲಿಂಗ ಮಂಟಗಿ, ಅಧ್ಯಕ್ಷತೆಯನ್ನು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ತಾಲೂಕು ಘಟಕ ಅಧ್ಯಕ್ಷ ಬಸವರಾಜ್ ವಿಶ್ವಕರ್ಮ ವಹಿಸಿದ್ದರು. ಬಾಬುರಾವ್ ಸುತಾರ್ ಉಪನ್ಯಾಸ ನೀಡಿದರು. ಡಾಕ್ಟರ್ ಮೋನಪ್ಪ ಎಲ್ ಸುತಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವೇಂದ್ರಪ್ಪ ಪೊದ್ದಾರ್, ಬಸವಣ್ಣಪ್ಪ ಸುತಾರ್, ಮನೋಹರ್ ಪೊದ್ದಾರ್, ಬಸವರಾಜ್ ಸುತಾರ್ ಮುಂತಾದವರು ಉಪಸ್ಥಿತರಿದ್ದರು. ರಾಮಣ್ಣ ಸುತಾರ್ ನಿರೂಪಿಸಿದರು. ಶ್ರೀಕಾಂತ್ ಸುತಾರ್ ಸ್ವಾಗತಿಸಿದರು. ಶಿವಾನಂದ ಸುತಾರ್ ವಂದಿಸಿದರು. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ಮತ್ತೆ ನಮ್ಮ ಕ್ರಿಯೆಗಳು ಮಾಡ್ತಾ ಇದ್ದೀವಿ, ಮತ್ತೆ ನಾವು ಮುಂದಿನ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಸೂರ್ಯ ಉದಯ ಆಗ್ತಾನೆ. ಸೂರ್ಯ ಉದಯ ಆದ ತಕ್ಷಣ ನಮ್ಮೆಲ್ಲರ ಜೀವನದಲ್ಲಿ ಹೊಸತನ ಮೂಡಲಿಕ್ಕೆ ಕಾರಣ ಆಗ್ತಾ ಇದೆ. ಆ ಹೊಸತನ ರಿಫ್ರೆಶ್ ಏನಿದೆಯಲ್ಲ, ಅದು ದಿನ ಬೆಳಗಾದ್ರ ಜೊತೆಗೆ ನಮ್ಮ ಕಾಯಕಗಳು ಕೂಡ ನಡೀತಾ ಇರ್ತಾವೆ. ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಕೂಡ. ನೀವು ಬಡತನ ಮಾಡು, ಕಂಬಾರ ಮಾಡು, ಕುಂಬಾರ ಮಾಡು, ಹೆಣ್ಮಕ್ಳ ಕೆಲಸ ಮಾಡಿರಿ, ಯಾವುದೇ ಏನೇ ಕೆಲಸ ಇರಲಿ, ಕಾಯಕಕ್ಕಿಂತ ಬೇರೊಂದು ಏನು ಕಾಯ ಕೆಲಸ ಇಲ್ಲ ಅಂತಕ್ಕಂಥದ್ದು ಕೂಡ ಶರಣರು ಇಲ್ಲಿ ಸಾರಿ ಹೇಳ್ಯಾರ. ಸೊ ಅದಕ್ಕಾಗಿ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ, ಇಂದಿನದು ನಾಳಿಲ್ಲ, ಇಂದಿನದು ನಾಳಿಲ್ಲ, ಹಿಂದಿನದು ಮುಂದಿಲ್ಲ, ಹಿಂದಿನದು ಮುಂದಿಲ್ಲ, ತಂದದದು ತನ್ನ ಸಂಗಾತವಯ್ಯುವ.
ತಂದದು ತನ್ನ ಸಂಗಾತ ಒಯ್ಯುವ ಸ್ವತಂತ್ರ ತನಗಿಲ್ಲ ಬಸವಣ್ಣ ಅಂತಕ್ಕಂಥದ್ದು ಮೌನೇಶ್ವರ ಹೇಳಿರ್ತಕ್ಕಂಥ ಒಂದು ವಚನ ಇದು. ನೋಡಿ, ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ಬಂದು ಹೋಗುವ ನಡುವೆ ಜೀವನ ಕತ್ತಲೆ. ಈ ಕತ್ತಲಮಯವಾಗಿರ್ತಕ್ಕಂಥ ಬದುಕನ್ನು, ಜೀವನವನ್ನು ನಾವು ಬೆಳಕಾಗಿ ಮಾಡಿಕೊಳ್ಬೇಕಾದ್ರೆ ಇಂಥ ಸತ್ಸಂಗಗಳನ್ನು, ಪೂಜ್ಯರ ಆಶೀರ್ವಾದವನ್ನು, ಅವರ ಮಾರ್ಗದರ್ಶನವನ್ನು ನಾವು ನಿತ್ಯ ವಾರಕ್ಕೊಮ್ಮೆ ಆದರೂ ಕೂಡ ಪಡ್ಕೊಂಡಿದ್ರೆ ನಮ್ಮ ಜೀವನ ಧನ್ಯ ಆಗ್ತದ, ಪಾವಿತ್ರ್ಯತೆ ಆಗ್ತದ. ಅದಕ್ಕಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತಕ್ಕಂಥದ್ದು ಕೂಡ ಹೇಳ್ಯಾರ. ಅದಕ್ಕೆ ಯಾವದಕ್ಕೂ ಕೂಡ ಗುರು ಇಲ್ಲದೆ ನಮಗೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಗುರು ಮುಟ್ಟಿ ನಾವು ಕೂಡ ಗುರು ಆಗ್ತಕ್ಕಂಥ ಒಂದು ಧರ್ಮ, ಒಂದು ಸಿದ್ಧಾಂತ, ಒಂದು ತತ್ವ ಎಲ್ಲಿದೆ ಅಂದರೆ ಅದು ವಚನ ಸಾಹಿತ್ಯದಲ್ಲಿ ಇದೆ ಅಂತಕ್ಕಂಥದ್ದು ಕೂಡ ನಾವು ಅರಿತುಕೊಂಡು ಮತ್ತೆ ಮುಂದಿನ ಸಲ ಹೆಚ್ಚಿಗೆ ಸಮಯ ಅಂತ ಮಾತಾಡೋಣ. ಆದ್ರೆ ಇಲ್ಲಿ ಸಾಂಕೇತಿಕವಾಗಿ ನನಗೂ ಕೂಡ ಕರೆದು ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳ ವಿರಾಮ ಕೊಡುತ್ತೇನೆ.
ನಿಂದಕರಿಗೆ ಅಧಮನು ಕಾಣದ ಅಂಧಕರಿಗೆ ಏಕ ದರ್ಪಣವು ಸಕಲವೂ ಒಂದೇ ಎಂದ ಕಂಡ ಗುರುಬೇರೆ ಬಸವಣ್ಣ. ಇದನ್ನು ಕೂಡ ಮೌನೇಶ್ವರರ ಒಂದು ವಚನ ಬಹಳ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ವಿಷಯನ. ಇಲ್ಲಿ ಏನಪ್ಪ ಹೇಳ್ತಾರಪ್ಪ ಅಂದ್ರೆ, ಈ ವಚನದ ಸಾರ ಏನಪ್ಪಾ ಅಂತಂದ್ರೆ, ಮೌನೇಶ್ವರರು ಹೇಳ್ತಾರ, ದೇವನೊಬ್ಬ ನಾಮ ಹಲವು ಅಂತಕ್ಕಂಥ ಒಂದು ಸಿದ್ಧಾಂತವನ್ನ, ಒಂದು ಪ್ರತಿಪಾದನೆಯನ್ನು ಮಾಡ್ತಾರೆ. ಹಿಂದೂ ಮತ್ತು ತುರುಕರಿಗೆ ಚಂದ್ರಮನೊಬ್ಬನೇ, ಜಾತಿಗಳೊಂದೇ. ಜಾತಿ ಅಂದ್ರೆ ಗಂಡು ಮತ್ತು ಹೆಣ್ಣು ಜಾತಿ ಅಂತ ಎರಡೇ ಜಾತಿಗಳನ್ನು ಹೇಳ್ತಾರೆ ಅವರು. ಎಲ್ಲರೂ ಕೂಡ ಸರಿ ಸಮಾನರು. ಜಗತ್ತಿನಲ್ಲಿ ಹುಟ್ಟಿದ ಬಳಿಕ ಎಲ್ಲರೂ ಸರಿ ಸಮಾನರು. ಗಂಡು ಮತ್ತು ಹೆಣ್ಣು ಜಾತಿಗಳು ಎರಡೇ ಒಂದೇ. ಇದನ್ನು ನಿಂದಿಕರಿಗೆ, ಜಾತಿ ನಡುವರ್ಗ ಜಗಳ ಹತ್ತರು ಅವರು ಅಧಮರು ಅಂತ ಹೇಳ್ತಾರೆ. ಅವರು ನಾಶವಾಗಿ ಹೋಗ್ತಾರೆ. ಎಲ್ಲಾ ಕುಲವು ಒಂದೇ ಅನ್ನತಕ್ಕಂಥ ಒಬ್ಬ ಸಮಾಜದವರಿಗೆ ಏನಂತಾರಪ್ಪ ಅಂದ್ರೆ ಅವರೇ ಗುರು, ಅವರೇ ಮಾರ್ಗದರ್ಶಕರಾಗ್ತಾರೆ ಅಂತಕ್ಕಂಥ ವಚನವನ್ನ, ಒಂದು ಸಾರವನ್ನ ಇಲ್ಲಿ ಬಸವಣ್ಣನವರು, ಮೌನೇಶ್ವರನವರು ಇಲ್ಲಿ ಈ ಮಾತನ್ನ ಹೇಳ್ತಾರೆ. ಇನ್ನೇ ಹೇಳಿದ್ರು ನಮ್ಮ ಬಾಬು ಸರ್ ಅವರು, ಪಂಚಗೋತ್ರದವರನ್ನ ಕರೆದು ನಾನು ಲಿಂಗನ ಬಂಡಿಯೊಳಗಾಗಿರ್ತಕ್ಕಂಥ ಒಂದು ದೃಷ್ಟಾಂತವನ್ನ ಒಂದು ಹೇಳ್ತೇನೆ, ಒಂದೆರಡು ಮಾತನ್ನ. ಅದು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೋರ್ತೇನೆ. ಲಿಂಗನ ಬಂಡಿ ಒಳಗೆ ಮೌನೇಶ್ವರರು ಏನ್ ಮಾಡಿದ್ರಪ್ಪ ಅಂತಂದ್ರ, ಪಂಚಗೋತ್ರದವರು ಅಂದ್ರೆ ವಿಶ್ವಕರ್ಮನಿಗೆ ಐದು ಮುಖಗಳು, ಐದು ಮುಖಗಳಿಂದ ಐದು ಋಷಿಗಳು ಉತ್ಪತ್ತಿರಾದರು. ಐದು ಋಷಿಗಳು ಪಂಚ ಕಸಬುಗಳನ್ನು ಮಾಡಿಕೊಂಡು ಬಂದರು. ಪಂಚ ಕಸಬುಗಳ.